ಪ್ಪ ಕುಮಾರಸ್ವಾಮಿಯವರ ಮೇಲೆ ಶ್ರೀ ಸಾಯಿ ವೆಂಕಟೇಶ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಆದರೆ ಇವತ್ತು ಮತ್ತೆ ಕೇಳಿದ್ದಾರೆ ಅಷ್ಟೇ ಅದನ್ನ ಮತ್ತೆ ಕೇಳಿದಾರೆ ಅಂದ್ರೆ ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಕರಲ್ಲಿ ನನಗೆ ನನ್ನ ಮೇಲೆ ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ ಹತ್ತು ಗಂಟೆಗೆ ನುಗ್ಸೋಕಾಶ್ ನೋಟಿಸ್ ತಯಾರಾಗುತ್ತಾರೆ ಅಲ್ವ ಅದಕ್ಕೆ ರಾಜ್ಯಪಾಲರಿಗೆ ನೀವು ಈ ಥರ ಚಿಕ್ಕ ಚೂಸ್ ಮಾಡಬೇಡಿ ಸೆಲೆಕ್ಟಿವ್ ಆಗಿ ಮಾಡೋಕ್ಕು ಸರ್ ಕಾಂಗ್ರೆಸ್ ಅವರು ರಾಜ್ಯಪಾಲರನ್ನ ಈಯಾಳಿಸಿದ್ದಾರೆ ಅಂತ ಗುರುವಾರ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಬಿಜೆಪಿ ಕರೆ ಕೊಟ್ಟಿದೆ ಏನು ಇಯಳಸಿರು ಅವ್ರು ಮಾಡಿದರು ಕೆಲಸ ಹೇಳಿದ್ದಾರೆ ಇದನ್ನು ಏಳಿದ್ರೆ ಈಳ್ಸದ ಹಾಂ ಶಶಿಕಲಾ ಜ್ವಲ್ಲೆದಿದೆ ಇಪ್ಪತ್ತೊಂದನೇ ಇಸ್ವಿಯಿಂದ ಅದು ಮಾಡಿಲ್ಲ ಪರ್ಮಿಷನ್ ಕೊಡಲಿಲ್ಲ ಡಿ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಕೊಡಲಿಲ್ಲ ಆಮೇಲೆ ನಿರಾಣಿ ಮೇಲೆ ಕೊಡಲಿಲ್ಲ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೊಡಲಿಲ್ಲ ಇದನ್ನು ಹೇಳಿದ್ರೆ ನಾವು ರಾಜ್ಯಪಾಲರ ಇದು ಸಂವಿಧಾನವಾದಂಥ ಸಂವಿಧಾನ ತತ್ವಾದಂಥ ಪೋಸ್ಟು ಅದ್ರ ಬಗ್ಗೆ ಗೌರವ ಇದೆ ಈಗ ಅವರು ನಾವೇನು ಹೇಳೋದು ಅಂತಂದರೆ ನೀವು ರಾಷ್ಟ್ರಪತಿಗಳ ಅವರಿಂದ ಅವರ ಪ್ರತಿನಿಧಿಯಾಗಿ ಕೆಲಸ ಮಾಡಿ ಅಂತ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತೀವಿ